GAYU'S GLITZ ಬೆಳಕಾಗಿ ಹರಡು.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel GAYU'S GLITZ. ಈ ಇನ್ವಿಟೇಷನ್ಸ್ನ ನೋಡ್ತಾ ಇದ್ದೀರಾ? ಹೌದು, ಸುಮಾರು ಜನ ಕಮೆಂಟಲ್ಲೂ ಕೇಳ್ತಾ ಇದ್ದಿದ್ದು ಒಂದೇ ವಿಚಾರ, ಈವೆಂಟ್ ಯಾವಾಗ ಅಂತ. ಅದಕ್ಕೂ ಮೊದಲು ಇವತ್ತು ಬ್ಯಾಂಗ್ಳೂರಲ್ಲಿರೋ ದಿಯಾಸ್ ಡೆಕೋರೇಟಿವ್ಸ್, ಆ್ಯಕ್ಚುಲಿ ಈ ಹೆಸರನ್ನ ದಿಯಾಸ್ ಹ್ಯಾಂಡಿಕ್ರಾಫ್ಟ್ಸ್ ಅಂತ ಹೆಸರಿಡಬೇಕಿತ್ತು. Because ಇವರು ನಮ್ಮ ದೇಶದ ಮೂಲೆ ಮೂಲೆಯಲ್ಲಿರೋ ಹ್ಯಾಂಡಿಕ್ರಾಫ್ಟ್ಸ್ ಮಾಡುವಂಥ ಅನೇಕ ಆ ಕರಕುಶಲ ಕೆಲಸಗಾರರಿಗೆ ಒಂದು ಬೆಂಬಲ ಕೊಡಬೇಕು ಅಂತಲೇ ಈ ಒಂದು ಅಂಗಡಿಯನ್ನು ತೆರೆದಿದ್ದಾರೆ. ಇದು ನಮ್ಮ ರಾಜ್ಯದಷ್ಟೇ ಅಲ್ಲ, ಪರ ರಾಜ್ಯದ್ದು, ಬೇರೆ ಬೇರೆ ರಾಜ್ಯಗಳಲ್ಲಿ ಇರುವಂಥ ತುಂಬ ಹೆಸರುವಾಸಿಯಾಗಿರುವಂಥ ಕರಕುಶಲ ಕೆಲಸಗಳು, ಹ್ಯಾಂಡಿಕ್ರಾಫ್ಟ್ಸು, ಅದನ್ನು ಕಲೆಕ್ಟ್ ಮಾಡಿ ಅದನ್ನು ಮಾಡಿಸಿ ತಂದು ಒಂದು ಅಂಗಡಿಯಲ್ಲಿ ಇಟ್ಟು ಇದನ್ನು ವ್ಯಾಪಾರ ಮಾಡ್ತಾಯಿದ್ದಾರೆ. ಹಾಗೆ ಬೇರೆಲ್ಲೂ ಸಿಗದ ಕಡಿಮೆ ಬೆಲೆಯಲ್ಲಿ ಇಲ್ಲಿ ನಿಮಗೆ ಈ ಹ್ಯಾಂಡಿಕ್ರಾಫ್ಟ್ಸ್ ಸಿಗುತ್ತೆ. ಒಂದು ರೌಂಡ್ ನೋಡಿಬಿಡಿ, ಏನಿಲ್ಲ, ಅಬ್ಬಬ್ಬಾ, ನನಗಂತೂ ಹೊತ್ತೋಗಿದ್ದೇ ಗೊತ್ತಿಲ್ಲ, ಏನು ತೊಗೊಳ್ಳಿ ಏನು ಬಿಡಲಿ ಅನಿಸ್ತಾಯಿತ್ತು. ಆದರೆ ಮನೆ ಮುಗೀಲಿ ಆಮೇಲೆ ತೊಗೊಳ್ಳೋಣ ಅಂದ್ಕೊಂಡು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಶೂಟ್ ಮಾಡ್ಕೊಂಡು ಬಂದೆ. ಬನ್ನಿ, ಭಾರತಿಯವರು ನಮ್ಮ GAYU'S GLITZ ಫ್ಯಾಮಿಲಿಯನ್ನು ಸೇರಿಕೊಂಡು ಇಲ್ಲಿಗೆ 2 ವರ್ಷದ ಮೇಲಾಯಿತು. ಆದರೆ ಅವರ ಅಂಗಡಿಗೆ ಹೋಗಿ ಕ್ಲೀನಾಗಿ ಕ್ರಾಫ್ಟ್ಸ್ನ ತೋರಿಸ್ಲಿಕ್ಕೆ ನನಗೆ ಸಮಯ ಇಲ್ಲಿ ತನಕ ಒದಗಿ ಬಂದಿರಲಿಲ್ಲ. ಈಗ ನಿಮ್ಮ ಮುಂದೆ ಸೊ ಈವೆಂಟ್ ಬಗ್ಗೆ ಹೇಳ್ತಾ ಇದ್ದೆ. ನಮ್ಮ ಡಿಸೆಂಬರ್ 14ನೇ ತಾರೀಕು ಭಾನುವಾರದಂದು ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೂ ದಾವಣಗೆರೆಯ ಮೋತಿ ವೀರಪ್ಪ PU college ಆವರಣದಲ್ಲಿ ನಮ್ಮ GAYU'S GLITZ ಈ ಒಂದು ಸಮ್ಮಿಲನ ನಡೆಯುತ್ತೆ. ಸಾವಯವ ಮೇಳ ಅಂತಲೇ ಹೇಳ್ಬೋದು, ಸ್ವಾವಲಂಬನ ಮೇಳ ಅಂತ ನಮ್ಮ ಹೆಸರು. ಯಾಕೆ ಅಂದರೆ ಪ್ರತಿಯೊಬ್ಬ ಮಹಿಳೆಯು ಸ್ವಾವಲಂಬಿಯಾಗಿ ತಾನು ತಯಾರಿಸಿರುವಂಥ ವಸ್ತುಗಳನ್ನ ತಂದು ಇಟ್ಟು ವ್ಯಾಪಾರ ಮಾಡುವಂಥ ಜಾಗ. ಹಾಗಾಗಿ ಸ್ವಾವಲಂಬನ ಮೇಳ, ಸ್ವಾವಲಂಬನ ಸಂತೆ. <laughs> ಸೊ ಈ ಒಂದು ಅವಕಾಶವನ್ನು ಕಳ್ಕೊಬೇಡಿ. ಭಾನುವಾರ ಡಿಸೆಂಬರ್ 14ನೇ ತಾರೀಕು ಭಾನುವಾರ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೂ ದಾವಣಗೆರೆಯ Moti Veerappa college PU college ಆವರಣದಲ್ಲಿ ಗುಂಡಿ ಸರ್ಕಲ್. ಗುಂಡಿ ಸರ್ಕಲ್ ಅಂದರೆ ವರ್ಲ್ಡ್ ಫೇಮಸ್ಸು ದಾವಣಗೆರೆಯಲ್ಲಿ. ಸೊ ಆರಾಮಾಗಿ ನೀವು ನಿಮ್ಮ ಒಂದು ಏನಂತೀರ ಲೊಕೇಶನ್ ಹುಡುಕ್ಲಿಕ್ಕೆ ಕಷ್ಟ ಆಗಲ್ಲ. ಗುಂಡಿ ಸರ್ಕಲ್ ಅಂದರೆ ಯಾವ ಸಿಟಿ ಬಸ್ ಆದರೂ ಬರುತ್ತೆ, ಯಾವ ಆಟೋ ಆದರೂ ಕರ್ಕೊಂಬರ್ತಾರೆ. ದಾವಣಗೆರೆ ತುಂಬ ಬ್ಯಾಂಗ್ಳೂರು ಥರ ಕಷ್ಟ ಇಲ್ಲದೆ ಇರೋದ್ರಿಂದ ಟ್ರೈನಿಂದ ಬಸ್ಸಿಂದ ಬರೋರು ಕೂಡ ಆರಾಮಾಗಿ ಆಕ್ಸೆಸಬಲ್ ಆಗಿರುವಂಥ ಜಾಗದಲ್ಲಿ ನಾವು ಮಾಡ್ತಾಯಿದ್ದೀವಿ. ಹೋದ ಸಲ ಕೂಡ ನಾವು ಇದೇ ಆವರಣದಲ್ಲಿ ಕಾರ್ಯಕ್ರಮನ ಆಯೋಜಿಸಿದ್ವಿ. ಇದು ಮುಗಿದ ನಂತರ ಮುಂದಿನ ಕಾರ್ಯಕ್ರಮ ಬೆಂಗಳೂರು. ಇದು ಹೇಳಿದ ತಕ್ಷಣ ಜನರು ನೀವೆಲ್ಲ ಕಮೆಂಟ್ ಮಾಡ್ತೀರಾ, ಬರೀ ಬೆಂಗಳೂರು ದಾವಣಗೆರೆ ಅಂತ. ಇಲ್ಲ, ಅದರ ನೆಕ್ಸ್ಟು ಶಿವಮೊಗ್ಗ, ತುಮಕೂರು, ಚಿತ್ರದುರ್ಗ. ಡೆಫಿನೆಟ್ಲಿ ಯಾರಿಗೂ ಕೂಡ ನಾವು ಈ ಸಲ ನಿರಾಸೆ ಮಾಡಲ್ಲ. ಎಲ್ಲರನ್ನೂ ಬಂದು ಮಾತಾಡಿಸಿ ನಿಮ್ಮನ್ನು ತಲುಪುವಂಥ ಒಂದು ಪ್ರಯತ್ನ ಮಾಡೇ ಮಾಡ್ತೀವಿ. ಸೊ ಯಾವ ಜಿಲ್ಲೆಯವರು ನಿರಾಸೆ ಆಗೋದು ಬೇಡ. ನಮಗೆ ಎಲ್ಲಿ ಸಾಧ್ಯ ಅಲ್ಲಿ ಡೆಫಿನೆಟ್ಲಿ ನಾವು ಬರ್ತಾ ಇದ್ದೀವಿ. ತುಮಕೂರು, ಶಿವಮೊಗ್ಗ, ಚಿತ್ರದುರ್ಗ ಇದು ಮೂರು ನಮ್ಮ ಲಿಸ್ಟಲ್ಲಿರುವಂಥ ನೆಕ್ಸ್ಟ್ ಮುಂದಿನ ಜಿಲ್ಲೆಗಳು. ಸೊ ಈ gayus glitz ಸ್ವಾವಲಂಬನ ಸಂತೆಗೆ ನೀವೆಲ್ಲರೂ ಬರ್ತೀರಾ ಅಂತ ನಾನು ನಂಬಿರ್ತೀನಿ. ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೂ ನಾವು ಅಲ್ಲೇ ಇರೋದ್ರಿಂದ ನೀವು ಯಾವ ಸಮಯದಲ್ಲಾದರೂ ಬನ್ನಿ, ನಮ್ಮೆಲ್ಲರನ್ನು ಭೇಟಿಯಾಗಿ, ಮುಖ್ಯವಾಗಿ ಹಾಗೆ ನಮ್ಮ ಎಲ್ಲ organic ಪ್ರಾಡಕ್ಟ್ಸ್ ಅಂದರೆ ನಮ್ಮಲ್ಲಿ ಸಿಗುವಂಥ ಎಲ್ಲ ವಸ್ತುಗಳು ನಿಮ್ಗೆ ಗೊತ್ತು ಆಲ್ರೆಡಿ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದರೆ ಅದನ್ನು ಕೊಂಡುಕೊಳ್ಳುವಂಥ ಅವಕಾಶ ಕೂಡ ಇದೆ, ಮುಟ್ಟಿ ನೋಡಿ ತಗೊಳ್ಳುವಂಥ ಅವಕಾಶ ಇದೆ. ಮಿಸ್ ಮಾಡ್ಕೋಬೇಡಿ ಅಂತಲೇ ಹೇಳ್ತೀನಿ. ಸೊ ಭಾರತಿಯವರ ಈ ಹ್ಯಾಂಡಿಕ್ರಾಫ್ಟ್ಸ್ ಅಂಗಡಿ ಎಷ್ಟು ಸುಂದರವಾಗಿದೆ ಅಲ್ಲ, ನೋಡ್ತಾ ಇದ್ದರೆ ಇನ್ನೂ ನೋಡಬೇಕು ಮತ್ತೂ ನೋಡಬೇಕು, ಕೊಂಡ್ಕೊಳ್ದೇ ಇದ್ರೂ ಪರವಾಗಿಲ್ಲ ಕಣ್ಣು ತುಂಬ್ಕೋಬೇಕು ಅನ್ನೋ ಆಸೆ ಆಗತ್ತೆ. ಅಂಥ ಒಂದು ಸುಂದರವಾದ ಅಂಗಡಿ. ನನಗಂತೂ ನಿಜವಾಗ್ಲೂ ಹೊತ್ತೋಗಿದ್ದು ಗೊತ್ತಾಗಲಿಲ್ಲ. ಎಷ್ಟೊತ್ತು ನೋಡಿದ್ರು ಇನ್ನೂ ಒಂದು ರೌಂಡ್ ನೋಡ್ಲಾ, ಇನ್ನೂ ಒಂದು ರೌಂಡ್ ನೋಡ್ಲಾ ಅನಿಸ್ತಾ ಇತ್ತು. ಹೇಳಿದ್ನಲ್ಲ, ಹೊಸ ಮನೆ ಆದಮೇಲೆ ಯಾವ ಮೂಲೆಗೆ ಯಾವ ಜಾಗಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ಅನ್ಸಿದ ಮೇಲೆ ತೊಗೊಳ್ಳೋದು ಚಂದ, ಸುಮ್ಮನೆ ತೊಗೊಂಡು ಹೋಗಿ ಒಟ್ಕೊಳ್ಳೋದು ಬೇಡ ಅಂತ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ Gayathri. Welcome to my channel Gayu's Glitz. ನೋಡಿ, ಒಂದು ಗೊಂಬೆಯ ಪ್ರಪಂಚಕ್ಕೆ ಮತ್ತೊಮ್ಮೆ ಭೇಟಿ. ಎಸ್, ನಾವು ಇಂದಿರಾನಗರದ 13th cross ಅಲ್ಲಿರೋ ನಮ್ಮ ದಿಯಾಸ್ ಅಂಗಡಿಗೆ ಬಂದಿದ್ದೀವಿ. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ನಮ್ಮ ಹಳೆಯ ಸಬ್ಸ್ಕ್ರೈಬರ್ಸ್ ಇದ್ರೆ ನಿಮ್ಗೆ ಗೊತ್ತು, ಭಾರತಿಯವರು ನಡ್ಸ್ಕೊಂಡು ಬರ್ತಾ ಇರುವಂತ ಕ್ರಾಫ್ಟ್ ಅಂಗಡಿಯ ಹೆಸರು ದಿಯಾಸ್. ದಿಯಾಸ್ ಅಂಗಡಿಯಲ್ಲಿ ಒಂದು ಮೆಟ್ರೋ ಸ್ಟೇಷನ್ ಕೆಳಗಡೆ ಪುಟ್ಟದಾಗಿ ಕಲೆಕ್ಷನ್ಸ್ ಇಟ್ಕೊಂಡಿದ್ರು. ನಮಗಂತೂ ಅವತ್ತೇ ಅನ್ಸಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು, ಒಂಥರ ಹಿಡನ್ ಪ್ಲೇಸ್ ಅಲ್ಲಿ ಇದಾರಲ್ಲ ಇವರು ಅಂತ ಅನ್ಕೊಂಡೆ ನಾವು ಬಂದಿದ್ವಿ. ಬಟ್ ಇವತ್ತು ಆಚೆ ಒಂದು ಒಳ್ಳೆ ಔಟ್ಲೆಟ್ ಆಗಿ ಮಾಡಿದ್ದಾರೆ. ವಾಕಿನ್ ಕಸ್ಟಮರ್ಸ್ ತುಂಬಾ ಇದಾರಂತೆ. ಒಂದೇನ್ ಗೊತ್ತಾ ಬೇಜಾರಾಗಿದ್ದು, ಮ್ಯಾಮ್ ಹೇಳ್ತಾ ಇದ್ರು ಫಾರಿನರ್ಸ್ ಜಾಸ್ತಿ ಬರ್ತಾ ಇರ್ತಾರೆ ಅಂತ. ನೋಡಿ, ನಮ್ಮಲ್ಲಿರುವಂತ ಕಲೆಗಳಿಗೆ ನಾವು ಪ್ರೋತ್ಸಾಹ ಕೊಡಲ್ಲ, ಅವರು ಹುಡುಕೊಂಡು ಬ್ರೌಸ್ ಮಾಡಿ ತಿಳ್ಕೊಂಡು ಎಲ್ಲಿ ನಮ್ಮ ಕ್ರಾಫ್ಟ್ ಐಟಮ್ಸ್ ಸಿಗತ್ತೆ ಅಂತ ಹೇಳಿ ಹ್ಯಾಂಡಿಕ್ರಾಫ್ಟ್ಸ್ ಹುಡ್ಕೊಂಡ್ ಬಂದು ತಗೊಂಡ್ ಹೋಗ್ತಾರೆ. ನಾವೇನ್ ಮಾಡ್ತೀವಿ ಅಂದ್ರೆ ಅದನ್ನ ಬಿಟ್ಬಿಟ್ಟು ಪ್ಲಾಸ್ಟಿಕ್ ಕಡೆ ಜಾಸ್ತಿ ಒಲವು ತೋರಿಸ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ಲಿ ಓನ್ಲಿ ಹ್ಯಾಂಡಿಕ್ರಾಫ್ಟ್ಸ್ ಸಿಗುವಂತ ಅಂಗಡಿ ಇದು. ಅದ್ರಲ್ಲೂ ತುಂಬಾ ಅಂಗಡಿಗಳಿರ್ಬೋದು, ಬೆಲೆಯಲ್ಲಿ ತುಂಬಾ ಕಡಿಮೆ ಬೆಲೆಗೆ ಸಿಗುವಂತ ಅಂಗಡಿ. ಒಂದು ರಾಜ್ಯದಲ್ಲ, ರಾಜ್ಯದ ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಗೆ ಅವರು ಎಕ್ಸ್ಪ್ಲೋರ್ ಮಾಡಿ ತರಿಸಿರುವಂತ ಎಲ್ಲ ಹ್ಯಾಂಡಿಕ್ರಾಫ್ಟ್ಸ್ ಐಟಮ್ಸ್ ನಿಮ್ಗೆ ಇಲ್ಲಿ ಲಭ್ಯ ಇದೆ. ನಮ್ಮ ಕರ್ನಾಟಕದ ಚನ್ನಪಟ್ಟಣದ ಗೊಂಬೆ ಹೈಲೈಟ್ ಇಲ್ಲಿ. ಬನ್ನಿ, ಅಂಗಡಿ ಪೂರ್ತಿ ತಿಳ್ಕೊಳ್ಳೋಣ, ಮೇಡಮ್ ನ ಮೀಟ್ ಮಾಡೋಣ, ಹಾಗೆ ಏನೆಲ್ಲ ಸಿಗುತ್ತೆ ಅಂತ ಒಂದ್ ರೌಂಡ್ ಅವ್ರ ಬಾಯಲ್ಲೇ ಕೇಳ್ಬೇಡ. ಹಲೋ ಭಾರತಿ ಮ್ಯಾಮ್, ನಮಸ್ತೆ.
ನಮಸ್ಕಾರ madam, thank you for coming, thank you for coming sir.
ನಮಸ್ತೆ.
ಸೊ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಏನಕ್ಕೆ?
ಆಕ್ಚುಲಿ ಅದೇ ನೀವು ಹೇಳಿದ್ರಲ್ಲ madam, it is everybody whoever visited ಎಲ್ಲರೂ ಹೇಳಿದ್ರು it's product ಚೆನ್ನಾಗಿದೆ, ಬಟ್ ಹಿಡನ್ ಪ್ಲೇಸ್ ಅಲ್ಲಿ ಇದೆ ಅಂತ.
S ಎಸ್,
ನಮಗೂ ಅದೇನೋ ಟೈಮು ಸಾರು ಹೇಳಿದ್ರು ಬೇರೆ ಕಡೆ ನೋಡಿ ಅಂತ. ಆವಾಗ ಆಚೆ ಬರುವ ಅದಲ್ಲಿ ರೆನೋವೇಷನ್ ನಡೆಯಕ್ಕೆ ಶುರು ಆಯ್ತು.
ಹೌದು ಹೌದು, ಓಕೆ,
ನಮ್ಮಣ್ಣ ಕೊಡ್ತಾರ, ಬಟ್ ಇವಾಗ 1 ಇಯರ್ ಕ್ಲೋಸ್ ಮಾಡ್ಬೇಕು ಅಂತ ಹೇಳಿದ್ರು. ಬಟ್ ನಾವು ಕ್ಲೋಸ್ ಮಾಡಕ್ಕೆ ರೆಡಿ ಆಗಿರಲ್ಲ.
ಹಾ, ಓಕೆ,
ಏನಕ್ಕೆಂದ್ರೆ ನಮ್ಮನ್ನ ನಂಬ್ಕೊಂಡು ಒಂದು ಆವಾಗ ಒಂದು 225 ಜನ ಇದ್ರು.
ಹೌದು, ಹ್ಮ್ ಹ್ಮ್,
ಅದರಿಂದ ನಾವು ಅಲ್ಲಿಂದ ಬೇರೆ ಕಡೆ ಹುಡುಕುವಾಗ ಇಲ್ಲಿ ಬಂದಿದೀವಿ.
ಓಕೆ.
ಆವಾಗ ಇಷ್ಟೊಂದು ಕಾನ್ಫಿಡೆಂಟ್ ಇರ್ಲಿಲ್ಲ. ಈ 1 ಇಯರ್ ಅಲ್ಲಿ ಓಕೆ, ಇನ್ನು ಮುಂದೆ ಹೋಗ್ಬೋದು ಅಂತ ಕಾನ್ಫಿಡೆಂಟ್ ಬಂದಿದೆ.
ಸೊ ಕೇಳ್ತಾ ಇದೀರಲ್ಲ, ಒಂದು ರಾಜ್ಯದಲ್ಲ, ಎಷ್ಟೊಂದು ರಾಜ್ಯಗಳದ್ದು
ಎಸ್, 30 ಡಿಫ್ರೆಂಟ್ ಕ್ರಾಫ್ಟ್ಸ್ ಇದೆ.
30 ಡಿಫ್ರೆಂಟ್ ಕ್ರಾಫ್ಟ್ಸ್ ಇದೆ ಇಲ್ಲಿ.
200 300 ಆರ್ಟಿಸನ್ ಇದ್ದಾರೆ ಇವಾಗ.
So
ಅದರಲ್ಲಿ 75% ವಿಮೆನ್ಸೇ ಇದ್ದಾರೆ
wow, so indirectly we are supporting yes craftsmen.
supporting. S, ಅದು SHG ಗ್ರೂಪೇ ಜಾಸ್ತಿ ಇರ್ತಾರೆ.
ಹಂಗಂದ್ರಮ್ಮ?
ಎಸ್, ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತಾರಲ್ಲ, ಇದು ಇವಾಗ ಇಲ್ಲಿ ಬಂದ್ಬಿಟ್ಟು SH ಅಲ್ಲಿ ಡಿಫ್ರೆಂಟ್ ಇದೆ ಮೇಡಮ್.
ಓಕೆ, ಹಾ ಹಾ, ಹ್ಮ್,
ಇಲ್ಲಿ ಇರೋದು ಏನ್ ತಿರುಗಿಸ್ಕೊಳ್ತಾರೆ, SHG ಅಂದ್ರೆ ತಾವು 10 ಜನ ಸೇರ್ಕೊಂಡು ಲೋನ್ ತಗೋಬಹುದಂತ.
ಓಕೆ, ಹಾ,
ಆತರ ಇಲ್ಲ. ಅದ್ರಲ್ಲಿ ಇನ್ನು ಕ್ರಾಫ್ಟ್ ಬೇಸ್ಡ್ ಅವರು ಇರ್ತಾರೆ.
ಓ,
ಅವ್ರು ಅವ್ರ ರೀಜನ್ ಅಲ್ಲಿ ಅದು ಕಂಫರ್ಟ್ ಇರುತ್ತೆ ಅವ್ರಿಗೆ.
ಹ್ಮ್
ಅಲ್ಲಿಂದ ಇಲ್ಲಿ ಬರಕ್ಕೆ ಕಷ್ಟ. ಬಟ್ ಆ product it's kind of work.
ಹ್ಮ್,
ನಾವು ಅವರೆಲ್ಲ ಗ್ರೂಪ್ ಮಾಡಿ ಅಲ್ಲಿ ಪ್ರಾಡಕ್ಟ್ ಮಾಡಿಸಿ ಅಲ್ಲಿಂದ ಇಲ್ಲಿ ತಗೊಂಡ್ ಬರ್ತೀವಿ. ಇದು SH group ಅಲ್ಲಿ ಮಾಡಿರೋದೆ.
ಓಕೆ ಮ್ಯಾಮ್, ನೀವು ಫಸ್ಟ್ ಇಂದನೂ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬಿಟ್ರೆ ಅವ್ರಿಗೆ ಈಸಿ ಆಗುತ್ತೆ ಜನರಿಗೆ.
ಈಸಿ ಆಗುತ್ತಾ?
ನೀವಲ್ಲಿ ಬಂದ್ಬಿಡಿ.
ಓಕೆ.
ಹಾ
ಇಲ್ಲ, ಇದು ಬಂದ್ಬಿಟ್ಟು ವುಡನ್ ಮ್ಯಾಗ್ನೆಟ್.
ಹಾ
ಇದನ್ನು ಇದು ಬನಾರಸ್ ಇಂದ ಬರುತ್ತೆ. ಇದು ಡಿಜಿಟಲ್ ಬಿಟ್ಬಿಡಿ. ಇದು ನಮ್ ಚನ್ನಪಟ್ಟಣ ಅದು. ಇಲ್ಲಿ ಇವ್ರು ಮಾಡುವವರು ಫೋಟೋಸ್ ಇಲ್ಲಿ ಇದೆ. ಆ ಮಿರರ್ ಇದೆಯಲ್ಲ ಮೇಡಮ್, ಅಲ್ಲಿ ಡಿಸ್ಪ್ಲೇನು ಮಾಡಿದೀವಿ.
ಹಾ, ಹೌದು, ಹಾ, ಈ ಮಿರರ್, ಎಸ್,
ಆಮೇಲೆ ಇದು ಚನ್ನಪಟ್ಟಣ ಇದು. ಆಮೇಲೆ ಬನಾರಸ್ಸು.
ಓಕೆ, ಹಾ
ಅದು ವಾಕಿಂಗ್ ಅನಿಮಲ್ ಇದೆಯಲ್ಲ, ಲಾಸ್ಟ್ಗೆ ವಾಕಿಂಗ್ ಅನಿಮಲ್ ಆ ಟ್ರ್ಯಾಕ್ ಇಲ್ಲಿದೆ.
ಹಾ ಹಾ, ಹೌದು,
Brass is just to support the store, but that is also hand picked, hand crafted brasses.
ಹಾ, S, ಹ್ಮ್
ಇದು ಬಂದ್ಬಿಟ್ಟು ಪಟ್ವಾ ಅಂತ ರಾಜಸ್ಥಾನಲ್ಲಿ ಇರುವ ಒಂದು 4 ವಿಮೆನ್ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್, ಓ,
ಅವರೇ ಇದನ್ನು ಮಾಡ್ತಾರೆ. ಇದನ್ನು done by Patwa artisan.
Just hanging ಅಷ್ಟೇ ಇದು craft.
Hanging mirror. ಆಮೇಲೆ ಇಲ್ಲಿ ಇದೆಯಲ್ಲ ಮೇಡಮ್, ನೀವು ನಿಂತ್ಕೊ ಇಲ್ಲಿ
ಹಾ, ಓಕೆ, ಡೋರ್ ಹ್ಯಾಂಗಿಂಗ್.
ಇದೆಲ್ಲ hand done, yeah, door hanging.
ಹ್ಮ್
ನಮ್ಮ ಹತ್ರ ಸ್ವಲ್ಪ ಕೀ ಚೈನ್ಸ್ ಇದೆ, ಅದು ಒಳಗಡೆ ತೋರಿಸ್ತೀವಿ.
ಹ್ಮ್ ಹ್ಮ್,
ಆಮೇಲೆ ಇದು ಬಂದ್ಬಿಟ್ಟು ಕುಲಾ ಆರ್ಟ್ ಅಂತಾರೆ. Kolkata, it's a remote village.
ಓಹೋ,
ಇದರಲ್ಲಿ ನಮ್ಮ ಹತ್ರ ಕೀ ಹೋಲ್ಡರ್ ಇದೆ, ಆಮೇಲೆ ಪೆನ್ ಸ್ಟ್ಯಾಂಡ್ ಇದೆ, ಆಮೇಲೆ ವಾಲ್ ಡೆಕೋರ್ ಇದೆ.
ಹ್ಮ್ ಹ್ಮ್ ಓಕೆ.
ಇದು ಫುಲ್ಲಿ ಹ್ಯಾಂಡ್ ಡನ್, ಕ್ಲೇ ಕೈಯಲ್ಲಿ ಇದು ಮಾಡಿ ಸ್ಟ್ರಕ್ಚರ್ ತಗೊಂಡ್ ಬಂದು ಆಮೇಲೆ ಪೇಂಟ್ ಹಾಕ್ಸ್ತಾರೆ.
ಹ್ಮ್
ಇದು ಬ್ರಾಸಲ್ಲಿ 3 ಡಿಫ್ರೆಂಟ್ ವೆರೈಟೀಸ್ ಇದೆ.
ಹ್ಮ್
ಇದರಲ್ಲಿ ಈ ತರ ಇದೆಲ್ಲ ಸ್ಪೆಷಲ್ ಕ್ವಾಲಿಟಿ ಇರೋದು.
ಓಕೆ.
ಇದು Silver coated.
ಹೋ. ಹ್ಮ್ ಹ್ಮ್
ಆಮೇಲೆ ನಮ್ಮ ಹತ್ರ ಪಂಚಲೋಹ ಹ್ಯಾಂಡ್ ಮೇಡಸ್ಸು ಇದೆ.
ಹ್ಮ್
ನೋಡಿದ್ರೆ ಫೀಚರಿಂಗ್ ಅಷ್ಟು ಕ್ಲಿಯರ್ ಆಗಿರುತ್ತೆ.
ಹೌದು. ಹ್ಮ್
ಆಮೇಲೆ ಇದು ರೆಗ್ಯುಲರ್ ಬ್ರಾಸಸ್ಸು ಇದೆ.
ಹ್ಮ್
ಏನಕ್ಕ ಮೋಸ್ಟ್ಲಿ ನೋಡಿದ್ರೆ Ganesha is a god of everyone, ಅದಕ್ಕಿದೆ.
ಹಾ. S.
ಆಮೇಲೆ ಇದು ನಮ್ದು ಓನ್ ಸೆಲ್ಫ್ ಹೆಲ್ಪ್ ಗ್ರೂಪ್. ಇದು ಕ್ಲಾತ್, ಇದು ದಿಯಾಸ್ ಡೆಕೋರೇಟಿವ್ ಹೆಸರಲ್ಲೇ. ಇದು ಫುಲ್ ಬ್ರಾಸ್ ಕಲೆಕ್ಷನ್ ಬಂದ್ಬಿಟ್ಟು ಹ್ಯಾಂಡ್ ಪಿಕ್ಟು, ಮತ್ತೆ ಮೂರದು ಮಿಕ್ಸ್ ಇದೆ.
ಹ್ಮ್ ಓಕೆ. ಓಕೆ.
ಇದು ಬಂದ್ಬಿಟ್ಟು ಡೈ ಕಟ್ ಇದೆ, ಹ್ಯಾಂಡ್ ಕ್ರಾಫ್ಟ್ ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ತರ ಪಂಚಲೋಗನು ಇದೆ.
ಹಾ ಹಾ. ಸೊ pooje ಮಾಡ್ಲಿಕ್ಕೆ, ಗಿಫ್ಟ್ ಕೊಡಕ್ಕೆ ಎಲ್ಲದಕ್ಕೂ ಅವೈಲೇಬಲ್.
pooje ಮಾಡಿ ಎಲ್ಲದು ಅದರಲ್ಲಿ ಯುನೀಕ್ ಆಗಿರೋದು ಗಾಡು ಲೈಕ್ ಪಂಚಮುಖ ಆಂಜನೇಯ, ಹಯಗ್ರೀವ, ಕಲ್ಕಿ, ಆಮೇಲೆ ಸರಸ್ವತಿ ಇದ್ದಾರೆ.
ಪಂಚಮುಖಿ ಆಂಜನೇಯ, ಹಯಗ್ರೀವ, ಇದಿದೆ. ಕಲ್ಕಿ. ಇದು ಮ್ಯಾಮ್ ವರಾಹಿ.
ವರಾಹಿ ತೋರಿಸ್ತೀನಿ. ಸರಸ್ವತಿ ಇದ್ದಾರೆ.
ಎಸ್. ಸೊ ವ್ಯೂವರ್ಸ್ಗೆ ಹೇಳೋದೇನಂದ್ರೆ ಆನ್ಲೈನ್ ಕೂಡ ಸಿಗುತ್ತೆ ನಿಮ್ಗೆ.
ಎಸ್, ವರಾಹಿ ಇದ್ದಾರೆ.
ವೆಬ್ಸೈಟ್ ನೀವು ಬ್ರೌಸ್ ಮಾಡ್ಬೋದು, ನಾನು ಲಿಂಕ್ ಕೊಡ್ತೀನಿ.
ಆಮೇಲೆ ಮುರುಘ ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾರೆ.
ಇದು ನೋಡಿ, ಲೈಟ್ ವೇಟ್ ಅಲ್ಲಿ ಇದೆ ಕಾಮಧೇನು. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಫೀಚರ್ಸ್.
ಈ ತರ ಹ್ಯಾಂಗಿಂಗ್ ಚೈಮು ಇದೆ.
ಹಾ.
ಇದರಲ್ಲಿ ನೋಡಿದ್ರೆ ಸನ್ ಸನ್ ಆ ಥರ ಓಮ್, ಆಮೇಲೆ tree of living, welcome.
ಹ್ಮ್ ಹ್ಮ್ ಹಾ.
See, it's all positive sign.
Wind chimes.
Sound ಬರುತ್ತೆ, ಟ್ರಂಕ್ ಅಪ್ ಎಲಿಫೆಂಟ್ ಇದೆ.
ಹ್ಮ್
Everything is positive sign.
ಹ್ಮ್
ಇದರಲ್ಲಿ ಇರುವುದು ಇದು ನಮ್ದು ಓನ್ ಪ್ರೊಡಕ್ಷನ್.
ಹ್ಮ್
ಇದು ನಾವು ಆಕ್ಚುಲಿ ಫ್ರಮ್ ತಮಿಳ್ನಾಡಲ್ಲ.
ಹ್ಮ್
ಆವಾಗ ಇದು ಬಂದ್ಬಿಟ್ಟು ಒಂದು ಹ್ಯಾಂಡ್ಲೂಮ್ ಅಲ್ಲಿನೂ ಇದೆ.
ಹ್ಮ್
ಇದು 80 ಇಯರ್ಸ್ ಓಲ್ಡ್ ಅಜ್ಜ ವೀವ್ ಮಾಡಿರೋದು ಟವೆಲ್, ಹ್ಯಾಂಡ್ ಟವೆಲ್.
ಓ ಓಕೆ.
ಇವಾಗ ಅಬೋವ್ 60 ಇರುವವರೇ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓ, ಅಂದ್ರೆ ಸೊ ನೆಕ್ಸ್ಟ್ ಜನರೇಷನ್ ಇಲ್ಲ, ಎಕ್ಸ್ಟೆಂಟ್ ಆಗ್ತಾ ಇದೆ.
40 ಇಲ್ಲ ಇಲ್ಲ, ಎಲ್ಲರೂ. ಎಸ್, ಇದನ್ನು ನೋಡಿದ್ರೆ ಅವ್ರ ಫೋಟೋನು ನಾನು ತೋರಿಸ್ತೀನಿ ಮೇಡಮ್.
ಹ್ಮ್
ಈ ಅಜ್ಜಗೆ 85 ಮೇಲೆಯಿಂದ ಇದೆ.
ಹ್ಮ್
ಬಟ್ ಅವರಿಗೆ ಇದೇ ಕೆಲಸ ಇದೆ.
ಓ
ಬಟ್ ನೆಕ್ಸ್ಟ್ ಜನರೇಷನ್ ಯಾರು ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಹ್ಯಾಂಡ್ ಓವನ್ ಟವಲ್.
ಹ್ಮ್
ಇದರಲ್ಲಿ ಸ್ಪೆಷಾಲಿಟಿ ಏನಂದ್ರೆ ಒಂದ್ಸತಿ ಇದು ಒರೆಸ್ಕೊಂಡ್ರೆ ಅಷ್ಟು ಸಾಫ್ಟ್ ಕಂಫರ್ಟ್ ಇರುತ್ತೆ.
ಯೂಸ್ ಮಾಡಿ ನೋಡಿದೀರಾ ನೀವು? ಓಕೆ.
ಸಿ, ರ್ಯಾಷಸ್ ಬರಲ್ಲ.
ಓಕೆ.
ಬಟ್ ಹ್ಯಾಂಡ್ ವಾಶ್ ಮೆಷಿನಲ್ಲಿ ಹಾಕ್ಬೋದು.
ಹ್ಮ್ ಹ್ಮ್ ಇಲ್ಲಿ ನೋಡ್ಬೋದು ಹ್ಯಾಂಡ್ಲೂಮಿಂದು ಮಾರ್ಕ್ ಕೂಡ ಇದೆ.
ಮಾರ್ಕ್ ಇದೆ.
ಇದು ನಾವು ಹ್ಯಾಂಡ್ಲೂಮ್ ಇಂದನೇ ಗೌರ್ಮೆಂಟ್ ಕೊಟ್ಟಿದ್ದಾರೆ.
ಓಕೆ.
ನಾವು ಅದಕ್ಕೂ ಇದು ನಮ್ದು ಬ್ರ್ಯಾಂಡಲ್ಲೇ ಇದೆ. ನಾವೇ ಅವರು ಇವಾಗ ಒಂದು 30 ಜನ ಅಲ್ಲಿ ಇದ್ದಾರೆ. ಎಲ್ಲರೂ ಅಬೋವ್ 60 ಇಯರ್ಸ್, ಬಟ್ ಅವ್ರ ಕಂಫರ್ಟ್ ಝೋನಲ್ಲಿ ಅವ್ರ ಟೈಮಿಂಗ್ ಅಲ್ಲಿ ಕೆಲಸ ಮಾಡ್ತಾರೆ.
ಓಕೆ.
So at least we are happy ಇಷ್ಟೊಂದು ಇಟ್ಟಿದ್ದೀವಿ ಅಂತ.
ಹೌದು. ಎಸ್.
ಇದಿದೆ. ಇದೇ ನಮ್ದು ಈ ವರ್ಷಕ್ಕೆ ರಿವೈವ್ ಪ್ರಾಜೆಕ್ಟ್ ತಗೊಂಡಿರೋದು.
ಓಕೆ. ಇದು ಹ್ಯಾಂಡ್ಲೂಮ್ ನೂಲ್ ಅನ್ಸುತ್ತೆ.
ಥ್ರೆಡ್ ಹೌದು, ಅದ್ರದ್ದು ಇದು ಟಚ್ ಮಾಡಿವಿ. ಯಾರಾದ್ರು ಕೇಳಿದ್ರೆ ಸೊ
ಇಲ್ಲ ಇಲ್ಲ, ಓಪನ್ ಮಾಡಬೇಡಿ, ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು ಹ್ಯಾಂಡ್ಲೂಮ್ ದಾರ ಹೆಂಗ್ ನಮ್ಮ ಮಂಚಿ ಸರ್ ರೇಷ್ಮೆ ತೋರಿಸ್ತಾರಲ್ಲ, ಆ ತರ ಇದು ಹ್ಯಾಂಡ್ಲೂಮ್ ಅಲ್ಲಿ ನೇಯುವಂತ ದಾರ.
ಇದು ಸೀರೆನು ಅದೇ ಥರ hand woven and natural colours, 100% cotton.
O okay, ಚೆನ್ನಾಗಿದೆ ಮ್ಯಾಮ್.
ಇವಾಗ ಚಳಿಗಾಲದಲ್ಲಿ ಫುಲ್ ಬೆಚ್ಚಗೆ ಇರುತ್ತೆ.
ಬೆಚ್ಚಗಿರುತ್ತೆ, ಬೇಸಿಗೆಯಲ್ಲಿ ಸ್ವೆಟ್ ಅಬ್ಸಾರ್ಬ್ ಮಾಡುತ್ತೆ.
Yeah, so that is the quality of this cotton.
Yes, cotton.
ಇದು ಬಂದ್ಬಿಟ್ಟು ಅಪ್ಸೈಕಲ್ಡ್ ಪ್ರಾಜೆಕ್ಟು.
ಓ
ಇದು ಆ ಕೀ ಚೈನು, ಈ ಫುಲ್ ಕ್ರಿಸ್ಮಸ್ ಐಟಮ್.
ಓಕೆ.
ಇದೆಲ್ಲ ಫ್ಯಾಬ್ರಿಕ್ ನಾವು ವೇಸ್ಟ್ ಫ್ಯಾಬ್ರಿಕ್ ಕಲೆಕ್ಟ್ ಮಾಡಿ ಕಳಿಸ್ತೀವಿ. ಇವಾಗ ನಾವು ಈ ಥರ ಹ್ಯಾಂಗಿಂಗು, ಡಾಲ್ಸು, ವೈ ಬಾರ್ಬಿ ಡಾಲರ್
ಹ್ಯಾಂಗಿಂಗ್ಸ್. ನಂಗೆ ತುಂಬಾ ಇಷ್ಟ ಆಗಿದ್ದು ಇಲ್ಲೇನೋ ಅಟ್ರಾಕ್ಟಿವ್ ಆಗಿ ಪಿಲ್ಲೋ ಕವರ್ಸ್ ಇತ್ತು. ಇದು ಎಂಬ್ರಾಯ್ಡ್ರಿ ಮಾಡಿಸಿದ್ದ ಮ್ಯಾಮ್?
ಯಾವುದು ಇದು ಎಂಬ್ರಾಯ್ಡ್ರಿ, ಮೆಷಿನ್ ಎಂಬ್ರಾಯ್ಡ್ರಿನೇ ಮೇಡಮ್.
Okay okay.
But ಈ ಬಟ್ಟೆ ಬಂದ್ಬಿಟ್ಟು ಕಾಟನ್ ಬಟ್ಟೆ, ಸಿಲ್ಕ್ ಥ್ರೆಡ್
ಓಕೆ. ತುಂಬಾ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ.
ಕಲರ್. ಇದು 16 by 16 washable.
hmm ಹ್ಮ್ ಹ್ಮ್
ಇದು saree ನೋಡಿದ್ರೇನು, saree ನಮ್ದು ಕೋರ್ ಪ್ರಾಡಕ್ಟ್ ಅಲ್ಲ, ಬಟ್ ಆರ್ಟಿಸಾನ್ಗೋಸ್ಕರ ನಾವ್ ಇಟ್ಟಿದೀವಿ.
ಓಕೆ. ಓಕೆ, ಸಪೋರ್ಟ್ ಮಾಡಕ್ಕೆ.
ಸಿ, ಅಟ್ಲೀಸ್ಟ್ ಬೇರೆ ಯಾರಾದ್ರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಹಂಗೆ ಶಿಫ್ಟ್ ಮಾಡಿ ಅವ್ರಿಗೆ ಕನೆಕ್ಟ್ ಮಾಡಿ ಕೊಡ್ತೀವಿ.
ಇಲ್ಲೇ ನೋಡು ಅಲ್ಲಿದೆ.
ಇದು ಬಂದ್ಬಿಟ್ಟು ಕಿನಾಲ.
ಓ, ಡೋರ್ಗೆ ಇಡ್ತಾರಲ್ಲ.
ಆಕ್ಚುಲಿ ಅದೇ ಕರ್ನಾಟಕದಲ್ಲಿ ಚನ್ನಪಟ್ಟಣ ಮಾತ್ರ ಬೊಂಬೆಗೆ ಫೇಮಸ್ ಅಲ್ಲ, ಕಿನ್ನಾಲನು ತುಂಬಾ ಫೇಮಸ್ಸು.
ಓ ಹಾ, ಹೌದು, ಬಾಗ್ಲಿಗೆ ಇಡ್ತೀವಲ್ಲ, ನಮ್ದು ಮೇಲಲ್ಲಿ ಇಡ್ತೀವಲ್ಲ.
ಇದು ಫುಲ್ ಟ್ಯಾಮ್ರಿನ್ ಇದೆಯಲ್ಲ ಮೇಡಮ್, ಟ್ಯಾಮ್ರಿನ್ ಪೇಸ್ಟ್ ಇಂದ ಈ ಕಲರು, ಹುಣಸೆ ಮರದು ಅದು full hand painted.
ಹಾ, ಹುಣಸೆ ಮರದ್ದು. ಓಕೆ. ಓ.
See, even if you see the colouring no madam, ಅದು ಅಲ್ಲಿ ಯಾವಾಗ ಜನ you connect to the nativity
yes. ಹಾ, ಇದು ಸಿಗತ್ತೆ. ಹೌದು.
ಸಿಗುತ್ತೆ. ನಾವು ಇವಾಗ ಮಾಡಿಸಿರೋದು ಏನಕ್ಕಂದ್ರೆ ಎಲ್ಲರೂ ವಿಯೆಟ್ನಾಮು ಆ ಕಡೆ ಈ ಕಡೆ ಹೋದ್ರೆ ಈ ತರ ವಾಲ್ ಮಾಸ್ ತಗೊಂಡ್ ಬರ್ತಾರೆ, ಏನಕ್ಕೆ ನಾವು ಮಾಡಬಾರ್ದು ಅಂತ.
<laughs> ತರ್ತಾರೆ. Yes, good try.
ಇವಾಗ ಎರಡೇ ಎರಡು ಮಿಕ್ಕಿರೋದಿದೆ. ನೆಕ್ಸ್ಟ್ ಇನ್ನೂ ಒಂದ್ ಸ್ವಲ್ಪ ಟೈಮ್ ಹೋದ್ರೆ ಇದೇ ಬ್ರಾಸಲ್ಲಿ ಒಬ್ರು artisan, it's full hand carved.
Oh, just
ಇದೆಲ್ಲ ಡೈ ಅಲ್ಲ, ಮೆಷಿನ್ ಮೇಡ್ ಅಲ್ಲ, ಹ್ಯಾಂಡ್ ಮೇಡ್,
ಓಕೆ. ಓ, pure ಬ್ರಾಸಾ?
Pure brass. ಇದು ಫಿನಿಶ್ ಇದರಲ್ಲಿ ಇರೋದು ಸ್ವಲ್ಪ ಕಲೆಕ್ಷನ್ ಇದೆ ಮೇಡಮ್, ಇಲ್ಲಿ ಸ್ವಲ್ಪ ಇದೆ, ಅಲ್ಲಿನೂ ಇದೆಲ್ಲ ಒಂದೇ ಫ್ಯಾಮಿಲಿ
ಓಕೆ. ಹೌದು. ಹ್ಮ್ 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 ಒಂದೇ ಫ್ಯಾಮಿಲಿ. ನಾವು ಮನೆಯವ್ರಿಗೆ ತೋರ್ಸೋಣ ಅಂತ ನೋಡ್ಬೋದು. ನಾಬ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ, pure ಬ್ರಾಸ್ದು.
ಬ್ರಾಸ್.
ನಾವೇನಾದ್ರು ಟ್ರೆಡಿಷನಲ್ ಏನಾದ್ರು ಮಾಡಿಸ್ತಾ ಇದೀವಿ ಡ್ರಾವರ್ಸ್ ಅಂದ್ರೆ ಅದಕ್ಕೆ ಈ ನಾಬ್ಸ್ ಹಾಕ್ದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದು ಹ್ಯಾಂಡಲ್ಲೇ ಕಂಪ್ಲೀಟ್ ಹ್ಯಾಂಡಲ್ಲೇ ಮಾಡಿರೋದು. Mirror absorb the negative energy.
ಹೌದು.
ಬಾಗಲ್ ಮುಂದೆ ಹಾಕಿದ್ರೆ ಒಳ್ಳೇದು. ಬಟ್ ಈ ಥ್ರೆಡ್ ಎಲ್ಲ ಸಿಲ್ಕ್ ಥ್ರೆಡ್.
ಹ್ಮ್.
ನೀವೇ ಆ ವಿಡಿಯೋ, ನಮ್ ವಿಡಿಯೋ ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ. ಯಾವ ಮೇಡಮ್ ವೀವ್ ಮಾಡ್ತಾರೋ, ಅವ್ರು ಹೆಂಗ್ ವೀವ್ ಮಾಡ್ತಾರಂದ್ರೆ ಆ ವಿಡಿಯೋ, ಫುಲ್ ವಿಡಿಯೋ ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ.
ಓಹೋ, ಓಕೆ, ಹಾ. ಓಕೆ ಓಕೆ
ಸೊ ಇದು ಅದೆಲ್ಲ ಅದರಿಂದ ಸೇರಿರೋದು.
if possible ಆ ತರ ಕೆಲವೊಂದು ವಿಡಿಯೋಸ್ ನಂಗೆ ಕಳಿಸ್ಕೊಡಿ.
ನಾ ಕಳ್ಸ್ಕೊಡ್ತೀನಿ.
ಇದ್ರ ಜೊತೆ ಆಡ್ ಮಾಡ್ತೀನಿ.
ಏನಕ್ಕಂದ್ರೆ ನಮ್ಗಿಂದ ಆರ್ಟಿಸನ್ ಫೇಸ್ ತೋರಿಸಿದ್ರೆ ಕನೆಕ್ಟ್ ಆಗುತ್ತೆ.
ಹೌದೌದು, ಎಸ್ ಎಸ್, ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ.
ಇವ್ರದೆಲ್ಲ ನಮ್ ಓನ್ ಗ್ರೂಪ್ ಕಲ್ಸ್ಕೊಡ್ತೀನಿ.
ಓಕೆ ಓಕೆ. ಇದು ಬ್ಲೂ.
ಬ್ಲೂ ಪಾಟ್ರಿ ಇವಾಗ ಇದು natural ಕ್ಲೇ. ಜೈಪುರಲ್ಲಿ ಇವಾಗ ಫೇಮಸ್ ಆಗಿ ಇವಾಗ ಇದನ್ನ ರಿವೈವ್ ಮಾಡಿ ಮಾಡಿಸ್ತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್
ಇದ್ರಲ್ಲಿ ನೋಡಿದ್ರೆ ನಮ್ಮ ಹತ್ರ ಅಗರಬತ್ತಿ ಸ್ಟ್ಯಾಂಡು, ಬೆಲ್ಲು, ಮಗ್ಗು, ಈ ತರ ತುಂಬಾ ಇದು ಕಂಟೆಂಪ್ರರಿ ವರ್ಷನ್.
ಹ್ಮ್ ಹ್ಮ್ ಓಕೆ.
ಟ್ರೇನು ಇದೆ, ಕೋಸ್ಟರ್ಸ್ ಇದೆ, ಸೋಪ್ ಡಿಸ್ ಇದೆ.
ಹ್ಮ್ ಹ್ಮ್
ಇದು full contemporary version, but yet from hand made in India.
S. ಅವನಲ್ಲೂ ಇಡ್ಬೋದಂತೆ, ನಾನು ಕೇಳ್ದೆ ಇವಾಗ ಮಗ್ಸ್ ಎಲ್ಲ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. Candle stand,
Candle stand. ಇದು ಇನ್ನೊಂದು ಬ್ಯೂಟಿ ಏನಂದ್ರೆ ಇದರಲ್ಲಿ ಇರೋದು ಪೇಂಟ್ ಎಲ್ಲ ಹ್ಯಾಂಡಲ್ಲಿ ಬರ್ದಿರೋದು And natural colours.
hand paint. Okay. Hmm hmm
ಇದು ಏನು ಡೈ, ಇದು ಆಕ್ಚುಲಿ ಒಂದು ಕೃಷ್ಣ ಪೇಂಟಿಂಗ್ ಇತ್ತು. ನಮ್ಮ ಹಳೇದು ಫೋಟೋ ಇದ್ರೆ ಕಳಿಸ್ತೀನಿ.
okay.
ನಿನ್ನೆ ಒಬ್ರು ರಷ್ಯಾದಿಂದ ಬಂದು ಎರಡು ತಗೊಂಡು ಹೋದ್ರು.
ತಗೊಂಡೋದ್ರ?
<laughs> ನಾನೇ ನೀವು ಬರ್ತೀರಾ ಅಂತಾನೆ ಅದು ಇಟ್ಟಿದ್ದೆ.
ಓಕೆ. ಓಹೋ, ಓಕೆ.
ಅವ್ರಿಗೆ ಕೇಳಿದ್ರು, ನಾವು ಕೊಟ್ಬಿಟ್ಟಿದೀವಿ. ಇಲ್ಲ ಅಂದ್ರೆ ನೆಕ್ಸ್ಟ್ Time ಬರುವಾಗ ನಾವು ತೋರ್ಸ್ಕೊಡ್ತೀವಿ.
No problem. S.
ಇದ್ರಲ್ಲಿ ಇರೋದು 90% ಕೀ ಚೈನು.
ಹಿಂಗ್ ಬರ್ತೀರಾ? ಹೆಂಗೆ ಎಲ್ಲಿ ಕಾಣಿಸುತ್ತಾ ಇದು? ಹಾ, ನೋಡ್ಬೋದು. ಇದು ಬಾಟಲ್ ಕಾರ್ಕ್. ಇದು ನಿಮ್ಗೆಲ್ಲ ಗೊತ್ತಿರುತ್ತೆ, ಈ ವೈನ್ ಬಾಟಲ್ಸ್ಗೆಲ್ಲ ಕಾರ್ಕ್ ಇರುತ್ತೆ. ಸೊ ಅದೇ ತರ ಕಾರ್ಕ್ಸ್. ನಾವು ಬರೀ ವೈನ್ ಬಾಟಲ್ ಅಲ್ಲ, ಆಯಿಲ್ ಬಾಟಲ್ಸ್ಗೂ ಕಾರ್ಕ್ ಬರುತ್ತೆ. ಸೊ ಇದನ್ನ ನಾವು ಈ ಮಲ್ಟಿ ಯೂಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ. pure ಬ್ಲೂ ಪಾಟ್ರಿ, ಆ ಕ್ಲೇ ಅಲ್ಲಿ ಮಾಡಿರುವಂತದ್ದು.
ಇದು ಬಂದ್ಬಿಟ್ಟು ನಮ್ದು ಕೀ ಚೈನ್, ನಮ್ದು ಚೆನ್ನಪಟ್ಟಣ ಇದೆ.
ಓಕೆ, ಹಾ.
ಇದರಲ್ಲಿ ಕೆಲವೊಂದು ನಮ್ದು ಓನ್ ಡಿಸೈನ್ಸ್, ಕೆಲವೊಂದು ರೆಗ್ಯುಲರ್ ಇರೋದನ್ನು ನಾವು ಸಪೋರ್ಟ್ ಮಾಡ್ತೀವಿ.
ಓಕೆ.
ಯಾರಾದಕ್ಕೆ ಒಂದೊಂದ್ ಟೈಮ್ ಇದು ಮಲ್ಟಿ ಗಿಫ್ಟಿಂಗ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಇದು ಚೆನ್ನಾಗಿದೆ. ನಾವು ಚೆನ್ನಪಟ್ಟಣ ಬ್ಲೂ ಮಾಡ್ಬೋದು, ಬಿಸಿಲು ಬರುತ್ತೆ.
ಬ್ಲೋ ಮಾಡ್ಬೋದಾ? ಅದು ಮಾಡ್ಬೋದಾ?
ಇದು ಬ್ಲಾಕ್ ಪ್ರಿಂಟಿಂಗ್. ಆಕ್ಚುಲಿ ನಾವು ವರ್ಕ್ಶಾಪ್ ಮಾಡ್ತೀವಿ ಮೇಡಮ್.
ಓಕೆ, ಹಾ, ಹೌದು, ಬ್ಲಾಕ್ ಎಸ್, ಸೀರೆಗೆಲ್ಲ ಮಾಡ್ತಾರಲ್ಲ.
ಆಕ್ಚುಲಿ this ಬ್ಲಾಕ್ ಆಗುತ್ತೆ ಮಾಡ್ತಾರಲ್ಲ. ಇದರಲ್ಲಿ ವೆರೈಟಿ ಇರುತ್ತೆ. ಚಿಕ್ಕ ಮಕ್ಳಿಗೆ ನಾವು ಈ ತರ ಕಾಟನ್ ಬ್ಯಾಗ್ಸ್ ಕೊಡಿಸ್ತೀವಿ.
ಓಕೆ, ಅದ್ರ ಮೇಲೆ ಮಾಡ್ಲಿಕ್ಕೆ.
ಇಲ್ಲಿ ಆದ್ಮೇಲೆ ಪ್ಲೈನ್ ಕಾಟನ್ ಬ್ಯಾಗ್ಸ್ ಇದರಲ್ಲಿ ಪ್ರಿಂಟ್ ಆಗಿದೆ.
ಓಕೆ.
ಸೊ ಇದರಲ್ಲಿ ಸಾರಿ ಬ್ಯಾಕ್ ಸೈಡಲ್ಲಿ ಈ ಥರ ಕಾಟನ್ ಬ್ಯಾಗ್ಸ್ ಕೊಟ್ಬಿಟ್ಟು ಅವರಿಗೆ ಡಿಸೈನ್ ಮಾಡೋಕ್ಕೆ, ಬ್ಲಾಕ್ ಮಾಡೋಕ್ಕೆ ಕೊಡಿಸ್ತೀವಿ.
ಓ ಓಕೆ. ಸೊ ಮಕ್ಕಳಿಗೆ ಒಂದು ಕ್ರಾಫ್ಟ್ ತರ ಈ ತರ ಕಾಟನ್ ಬ್ಯಾಗ್ ಕೊಟ್ಬಿಟ್ಟು ಬ್ಲಾಕ್ ಅಲ್ಲಿ ಪ್ರಿಂಟ್ ಮಾಡ್ತಾ ಹೋಗೋದು.
ಇದು ಎರಡು.
ಸೊ ಅವ್ರಿಗೂ ಖುಷಿ ಆಗತ್ತೆ, ಏನೋ ಒಂದ್ ಮಾಡಿದ್ವಿ ಅಂತ ಹೇಳಿ. Nice, innovative.
ಇದನ್ನು ನಮ್ದು upcycled SHG group pencil pouch.
ಹಾ ಹಾ S, okay
ಇಲ್ಲಿ ನೋಡಿದ್ರೆ ಕೆಲವೊಂದು ಡ್ಯಾನ್ಸಿಂಗ್ ಡಾಲ್, ಇದು ಇಲ್ಲೇ ಬೆಂಗಳೂರಲ್ಲಿ ಇರುವವರೇ ವುಮೆನ್ಸ್ ಗ್ರೂಪ್ ಮಾಡಿರೋದು.
ಓಕೆ. ಹಾ ಇದು ಮಿರರ್ ಬಗ್ಗೆ ಹೇಳ್ತಾ ಇದ್ರಿ ನೀವು ಈಗ.
ಹೌದು ಮೇಡಮ್. ಇದು ವೇದಿಕ್ ಬುಕ್ಕು, ಇದು ನಮ್ದಲ್ಲ.
ಓ ಹ್ಮ್
ಇದು ನಾವೊಂದು ಟೈಅಪ್ ಇದೆ ವೇದಿಕ್ ಕಾಸ್ಮೋ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನ್ ಬರೀ ಭಗವದ್ಗೀತಾ, ಹನುಮನ್ ಚಾಲೀಸ ಮಾತ್ರ ಮಾಡಿಸ್ತಾ ಇದ್ದಾರೆ. So since we are saying a traditional, we want people, small kids ಎಲ್ಲರಿಗೂ ಓದಕ್ಕೆ ಸಿಂಪಲ್ ಲ್ಯಾಂಗ್ವೇಜ್
hmm hmm hmm. ಅಂಡ್ ನೀವು ಹೇಳ್ದಾಗೆ ಫಾರಿನರ್ಸ್ ಬರ್ತಾರೆ ಜಾಸ್ತಿ ಅಂದ್ರೆ they are attracted actually.
ಇದೆಲ್ಲ. S, ಇದರಲ್ಲಿ ಸ್ಲೋಗನು ಇದೆ, ಮೀನಿಂಗು ಇದೆ.
Oh okay. Hmm hmm.
But very very ಈ ಜನರಿಗೆ ಅರ್ಥ ಅವಶ್ಯಕ, ಅದು ಅರ್ಥ ಆಗೋ ತನಕ ಸಿಂಪ್ಲಿಫೈಡ್ ಇದೆ.
ಎಸ್, ಅವಶ್ಯಕತೆ ಇದೆ.
ಈ ಕರಕುಶಲ ಕರ್ಮಿಗಳನ್ನು ಒಂದು ಸಲ ನೋಡೋಣ ಬನ್ನಿ.
ಇಲ್ಲ.
ನೋಡ್ತಾ ಇದ್ದೀರಲ್ಲ, ಎಲ್ಲ ವಯಸ್ಸಿನವರು, ಅದರಲ್ಲೂ ಹೆಚ್ಚಾಗಿ ಹೆಣ್ಣು ಮಕ್ಕಳು ಕಷ್ಟಪಟ್ಟು ಮಾಡ್ತಾ ಇರುವಂಥ ಈ ವಸ್ತುಗಳು. ಹೌದು, ಈ ಎಲ್ಲ ವಸ್ತುಗಳು ನಿಮಗೆ ಭಾರತಿಯವರ ಅಂಗಡಿಯಲ್ಲಿ ನೋಡಲಿಕ್ಕೆ, ತಗೊಳ್ಳಿಕ್ಕೆ ಸಿಗುತ್ತೆ. ಸೊ ನಾವೆಲ್ಲೋ ನಮ್ಮ ಮನೆಗೆ ಬೇಕಾಗಿರೋ ವಸ್ತುಗಳನ್ನು ತರ್ತಾ ಇದ್ದೀವಿ ಅನ್ನೋದಕ್ಕಿಂತ ಇಂಥ ಎಷ್ಟೋ ಅಸಹಾಯಕರಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ, ಶ್ರಮಜೀವಿಗಳಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ ಅನ್ನೋ ತೃಪ್ತಿ ಇದೆ. ನನಗೆ ಈ ಥರ ಒಂದು ಬೆಂಬಲ ಕೊಡ್ತಾ ಮಾಡ್ತಾರೋ ಹೆಣ್ಣು ಮಕ್ಕಳನ್ನು ಕಂಡ್ರೆ ತುಂಬ ಖುಷಿ ಆಗುತ್ತೆ. ಖುಷಿಗಿಂತ ಹೆಚ್ಚಾಗಿ ತೃಪ್ತಿ ಆಗುತ್ತೆ. ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತ ಅನಿಸೋದೇ ಆವಾಗ. ಭಾರತಿಯವರ ಅಂಗಡಿಗೆ ಹೋಗೋವರೆಗೂ ನಂಗೆ ಗೊತ್ತಿತ್ತು ಇವರು ಈ ಥರ ಬೇರೆ ರಾಜ್ಯಗಳಿಗೆಲ್ಲ ಅಲ್ಲಿ ಇರುವಂಥ ಕರಕುಶಲ ವಸ್ತುಗಳನ್ನು, ಹ್ಯಾಂಡಿಕ್ರಾಫ್ಟ್ಸ್ಗಳನ್ನು ಹುಡುಕಿ ಹೆಕ್ಕಿ ತರ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿತ್ತು. ಆದರೆ ಆ ಎಲ್ಲ ವೀಡಿಯೋಸ್ ಎಲ್ಲ ಸಿಕ್ಕಾಗಂತೂ ಭಾಳ ಹೆಮ್ಮೆ ಅನಿಸ್ತು, ಖುಷಿ ಅನಿಸ್ತು. ನೋಡಿ, ಇತ್ತೀಚೆಗಂತೂ ಇದಕ್ಕೆಲ್ಲ ಆ ಬೆಲೆ ಹೊರಟೇ ಹೋಗಿದೆ. ಆದರೆ ನಮ್ಮ ಏನಂದರೆ ಈ ಶ್ರಮಜೀವಿಗಳಿಗೆ ಬೆಂಬಲ ಸಿಗ್ತಾ ಇರೋದು ಯಾರಿಂದ ಗೊತ್ತಾ? ವಿದೇಶಿಗರಿಂದ. ಹೌದು, ಅಲ್ಲಿ ತುಂಬ ಜನ ವಿದೇಶಿಗರು ಗೂಗಲ್ ಮಾಡಿ ಹ್ಯಾಂಡಿಕ್ರಾಫ್ಟ್ ಶಾಪ್ ಎಲ್ಲಿದೆ ಅಂತ ಹುಡುಕೊಂಡು ಬಂದು ನಮ್ಮ ದೇಶದಲ್ಲಿ ಏನು, ಯಾವ್ಯಾವ ರಾಜ್ಯದಲ್ಲಿ ಏನೇನು ಫೇಮಸ್ ಅಂತ ತಿಳ್ಕೊಂಡು ಅದನ್ನೆಲ್ಲ ಬಾಚ್ಕೊಂಡು ತೊಗೊಂಡು ಹೋಗ್ತಾರಂತೆ. ನಾವು ಪ್ಲಾಸ್ಟಿಕ್ ಐಟಮ್ಸ್ ಗಿಫ್ಟ್ ಕೊಡ್ತೀವಿ, ಮಕ್ಳು ಬರ್ತ್ಡೇ ಅಂತಂದರೆ ಚಾಕ್ಲೇಟ್ ತೊಗೊಂಡು ಹೋಗ್ತೀವಿ. 100 ರೂಪಾಯಿ ಕೊಟ್ಟು ಚಾಕ್ಲೇಟ್ ತೊಗೊಳ್ಳೋ ಬದಲಿ 50 ರೂಪಾಯಿ ಕೊಟ್ಟು ಒಂದು ಚನ್ನಪಟ್ಟಣದ ಒಂದು ಕೀ ಬಂಚ್ ತೊಗೊಂಡೋಗಿ ಕೊಟ್ಟರು ಎಷ್ಟು ಖುಷಿ ಆಗುತ್ತಲ್ವ. ಇವರಲ್ಲಿ ಮಕ್ಳಿಗೆ ಕೊಡುವಂಥ ಎಷ್ಟೋ ಗಿಫ್ಟ್ ಐಟಮ್ಸ್ ಇದೆ. ಭಗವದ್ಗೀತೆ ಇದೆ, ಚಿಕ್ಕದಾಗಿ ಪುಟ್ಟದಾಗಿ ಅರ್ಥ ಆಗುವಂಥ ಭಗವದ್ಗೀತೆ ಇದೆ. ಒಂದು ಪ್ರಯತ್ನ ಮಾಡಿ, ಯಾಕೆ ನಾವು ವಿಭಿನ್ನವಾಗಿ ಯೋಚನೆ ಮಾಡಬಾರ್ದಲ್ವ? ಪ್ರತಿಯೊಂದನ್ನು ಒಂದೇ ರೀತಿಯಲ್ಲಿ ಕಮರ್ಷಿಯಲ್ ಆಗಿ ಬೇಕಾಬಿಟ್ಟಿಯಾಗಿ ಇಂಟ್ರೆಸ್ಟ್ ಇರಲ್ಲ, ಹೋಗಬೇಕು, ಹೋಗುವಾಗ ಏನಾದರೂ ಒಂದು ಕೊಡಬೇಕು ಅಂತ ಏನೋ ಒಂದು ತೊಗೊಂಡೋಗಿ ಪ್ಲಾಸ್ಟಿಕ್ ಆಟಿಕೆಗಳನ್ನು ಕೊಡೋದ್ರ ಬದಲು ಇವರೆಲ್ರಿಗೂ ಬೆಂಬಲ ಕೊಡ್ತಿದ್ದೀವಿ ಅನ್ನೋ ಸಂತೋಷದಿಂದ ಒಂದು ಅರ್ಥಪೂರ್ಣವಾದ ಉಡುಗೊರೆ ಕೊಡೋದು ಎಷ್ಟು ಚೆನ್ನಾಗಿರುತ್ತೆ. ಹೌದು, ನಾನಂತೂ ಡಿಸೈಡ್ ಮಾಡಿದೆ ಇನ್ನು ಮುಂದಕ್ಕೆ ಒಳ್ಳೆ ಒಳ್ಳೆ ಈ ಥರ ವಸ್ತುಗಳನ್ನ ಇಟ್ಕೊಂಡು ಕೊಡೋಣ ಅಂತ. ಅಡ್ರೆಸ್, ಫೋನ್ ನಂಬರ್ ಎಲ್ಲ ಇಲ್ಲಿದೆ. ನಿಮಗೆ ಬೇಕಾದರೆ ಕಾಲ್ ಮಾಡಿ ಆ ಅಡ್ರೆಸ್ಗೆ ಹೋಗಿ ತಗೊಳ್ಳಿ. Thank you so much.
ಹೃದಯದಲ್ಲಿ ಆಶೆಯ ಹೂವನ್ನೇ ಬಿಂಕು.